ಡಯಾಂಚ ಅಡಿಕೆ, ಅಡಿಕೆ ಒಳಗಡೆ ಬಾಳೆ ಹಾಕಿದ್ದಾರೆ, ಡಯಾಂಚ ಹಾಕಿದ್ದಾರೆ. ಇದು ಮಲ್ಚಿಂಗ್ ಮಾಡಬೇಕೆಲ್ಲ, ಫ್ಲವರ್ ಬಂದಿದೆ ಈಗ. ಇದು ಡಯಾಂಚ ಪೂರ್ತಿ, ಇದು ಪೂರ್ತಿ ಹಾಕಬೇಕು. ಅಲ್ಲಿ ಬಾಳೆಗಳನ್ನು ಕಳೆಗೆ ಬರ್ದಂಗೆ ಗ್ರೀನ್ ಹಸಿರು ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ಏಲಕ್ಕಿ ಬಾಳೆ ಇದೆಲ್ಲ. ಜೊತೆಗೆ ಜೇನು ಕೂಡ ಹಾಕಿದ್ದಾರೆ ಇಲ್ಲಿ. ಜೇನು ಪೆಟ್ಟಿಗೆ ಇದೆ, ಫುಲ್ ಜೇನು ಪೆಟ್ಟಿಗೆ, ಅಡಿಕೆ. ಇಲ್ಲಿ ಬಾಳೆ ಹೊರಗಡೆಗೆ ಪಚ್ಚ ಬಾಳೆ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ 2, 4, 6, 8, 10, 12, 13, 14, 15, 16, 4.5 ತಿಂಗಳು ಬಾಳೆ ಇದು. ಚೆನ್ನಾಗಿ ಬರ್ತಾಯಿದೆ. 4ರಿಂದ 5 ತಿಂಗಳು ಬರುತ್ತೆ. ನಮ್ಮದು 9902038931 ಲೊಕೇಶನ್ ಅಂತೇಳಿ VR Organic Nursery Farm, KR Nagar. ಮರಿಗಳನ್ನು ಕಟ್ ಮಾಡಬೇಕು. ಎಲ್ಲ ಏಲಕ್ಕಿ, ಈ ಕಡೆ ಎಲ್ಲ ಪಚ್ಚಬಾಳೆ. ಜೇನುಗೂಡುಗಳನ್ನು, ಪೆಟ್ಟಿಗೆಗಳನ್ನು ಮಡಗಿದ್ದಾರೆ ಅಲ್ಲಲ್ಲೇ. ಅಡಿಕೆ ಇದೆ ನೋಡಿ. ಬಾಳೆ ಒಳಗಡೆ ಜೇನು ಕಸಿಯನ್ನು ಮಾಡಲಿಕ್ಕೆ, ಕೃಷಿಯನ್ನು ಮಾಡಲಿಕ್ಕೆ ಮಾಡ್ತಾಯಿದ್ದಾರೆ. ಜೇನು ಕೃಷಿ ಜೊತೆಯಲ್ಲಿ ಬಾಳೆ, ಅಡಿಕೆ ತೋಟ. Thank you.